ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಸುಪ್ರಭಾತ. ಲಕ್ಷ್ಮಣನಿಗೆ ಅಮ್ಮನ ಕಿವಿಮಾತು. ರಾಮಂ ದಶರಥಂ ವಿದ್ಧಿಂ ಮಾಂ ವಿದ್ಧಿಂ ಜನಕಾತ್ಮಜಾಂ ಅಯೋಧ್ಯಾಂ ಅಟವೀಂ ವಿದ್ಧಿ ಗಚ್ಚ ತಾತ ಯಥಾ ಸುಖಂ. ಮಗು ಲಕ್ಷ್ಮಣ, ರಾಮನನ್ನು ದಶರಥನೆಂದು ಭಾವಿಸು, ಜನಕಪುತ್ರಿಯಾದ ಸೀತೆಯನ್ನು ಸುಮಿತ್ರೆಯೆಂದು ಭಾವಿಸು, ಅರಣ್ಯವನ್ನು ಅಯೋಧ್ಯೆಯೆಂದೇ ಭಾವಿಸು. ಮಗು, ಅರಣ್ಯಕ್ಕೆ ಸುಖವಾಗಿ ಹೋಗಿ ಸಂತೋಷವಾಗಿ ತಿರುಗು ಬಾ. ದಶರಥನ ಮಾತಿನಂತೆ ಶ್ರೀರಾಮಚಂದ್ರನು ಅರಣ್ಯಕ್ಕೆ ಸಂತೋಷದಿಂದ ಹೊರಡಲು ಸಿದ್ಧನಾಗಿದ್ದಾನೆ. ತನ್ನ ತಾಯಿಗೆ ನಮಸ್ಕರಿಸಿ ಅವಳಿಂದ ಮಂಗಳಾಶಂಸನೆಗಳನ್ನು ಪಡೆದಿದ್ದಾನೆ. ಅನಂತರ ಸೀತಾದೇವಿಗೂ ವಿಷಯವನ್ನು ತಿಳಿಸಲಾಗಿ ಅವಳು ತಾನು ಜೊತೆಯಲ್ಲಿ ಬರುತ್ತೇನೆ ಎಂದು ಹಠ ಮಾಡುತ್ತಾಳೆ. ಆಗಲಿ ಎಂದು ಶ್ರೀರಾಮನು ಒಪ್ಪಿಕೊಳ್ಳುತ್ತಾನೆ. ಅನಂತರ ಈ ವಿಚಾರವನ್ನು ಶ್ರೀರಾಮನು ತಮ್ಮ ಲಕ್ಷ್ಮಣನಿಗೆ ತಿಳಿಸುತ್ತಾನೆ. ಇದನ್ನು ಕೇಳಿದ ಕೂಡಲೇ ಲಕ್ಷ್ಮಣನು ಕೋಪಾವಿಷ್ಟನಾಗಿ ತನ್ನ ತಂದೆಯನ್ನು ನಿಂದಿಸುತ್ತಾನೆ. ಶ್ರೀರಾಮನ ಹಿತೋಪದೇಶದಿಂದ ಲಕ್ಷ್ಮಣನು ಶಾಂತನಾಗಿ ತಾನು ಶ್ರೀರಾಮನೊಂದಿಗೆ ಅರಣ್ಯವಾಸಕ್ಕೆ ಬರುತ್ತೇನೆಂದು ಹೇಳುತ್ತಾನೆ. ಅದಕ್ಕೆ ಶ್ರೀರಾಮನು ಆಗಲಿ ಎಂದು ಒಪ್ಪಿಕೊಳ್ಳುತ್ತಾನೆ. ಅನಂತರ ಈ ವಿಚಾರವನ್ನು ಲಕ್ಷ್ಮಣನು ತನ್ನ ತಾಯಿ ಸುಮಿತ್ರೆಗೆ ತಿಳಿಸುತ್ತಾನೆ ಹಾಗೂ ನಮಸ್ಕಾರ ಮಾಡಿ ಆಶೀರ್ವದಿಸುವಂತೆ ತಾಯಿಯನ್ನು ಕೇಳಿಕೊಳ್ಳುತ್ತಾನೆ. ಆಗ ಸುಮಿತ್ರಾದೇವಿಯು ತನ್ನ ಸುಪುತ್ರನಾದ ಲಕ್ಷ್ಮಣನಿಗೆ ಬಂಗಾರದಂಥ ಈ ಮಾತುಗಳನ್ನು ಹೇಳುತ್ತಾಳೆ. ಅಣ್ಣನಾದ ಶ್ರೀರಾಮನನ್ನೇ ತಂದೆ ದಶರಥನೆಂದು ಭಾವಿಸು, ಅತ್ತಿಗೆ ಸೀತೆಯನ್ನು ಜನನಿ ಸುಮಿತ್ರೆಯೆಂದು ಭಾವಿಸು, ಅರಣ್ಯದಲ್ಲಿದ್ದರೂ ಅರಣ್ಯವನ್ನು ಅಯೋಧ್ಯೆಯೆಂದು ಭಾವಿಸು. ಮಗು, ಕಾಡಿಗೆ ಸುಖವಾಗಿ ಹೋಗಿ ಆನಂದವಾಗಿದ್ದು ಆರೋಗ್ಯದಿಂದ ಹಾಗೂ ಸಂತೋಷದಿಂದ ವಾಪಸ್ಸು ಬಾರಪ್ಪ ಕಂದ. ನಮ್ಮ ಆರ್ಯ ಸಂಸ್ಕೃತಿ ಇದು. ಯಾವುದೇ ಸ್ತ್ರೀಯರನ್ನು ಕಂಡರೂ ತನ್ನ ತಾಯಿ ಎಂಬ ಭಾವನೆಯಿಂದಲೇ ಅವರನ್ನು ಕಾಣಬೇಕು. ಇತರ ಸ್ತ್ರೀಯರನ್ನು ಎಂದೆಂದಿಗೂ ಕಾಮಭಾವನೆಯಿಂದ ನೋಡಬಾರದು. ಮಾತೃವತ್ ಪರದಾರೇಷು ಪರದ್ರವ್ಯೇಷು ಲೋಷ್ಟವತ್ ಆತ್ಮವತ್ ಸರ್ವಭೂತೇಷು ಯಃ ಪಶ್ಯತಿ ಸ ಪಶ್ಯತಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಧನ್ಯವಾದಾಃ.